ಪರಿಶುದ್ಧ ಭಸ್ಮವನ್ನ ಧರಿಸ್ಕೊಳ್ಬೇಕು. ಆ ಪರಿಶುದ್ಧವಾದ ಭಸ್ಮ ಅಂಗೈಯೊಳಗ ಹಿಡಿದು ಮಲ್ಲಯ್ಯನ ಪ್ರಸಾದ ತೆಗೆದುಕೊಂಡು ಬಂದು ಯಾವ ಗೋ ಮಾತೆ ವಿಲವಿಲ ಅಂತ ಒದ್ದಾಡಿ ಸಾಯುವ ಪರಿಸ್ಥಿತಿಯೊಳಗ ವಿಲವಿಲ ಅಂತ ಒದ್ದಾಡ್ತಿತ್ತೋ ಅದಕ್ಕ ಭಸ್ಮ ಧರಿಸ್ತಾಳ, ಮಲ್ಲಯ್ಯನ ಪ್ರಸಾದ ಬಾಯೊಳಗ ಇಡ್ತಾಳ. ಐದರಿಂದ ಹತ್ತು ನಿಮಿಷ ಆಗಲ್ಲ, ಆಕಳ ಥಟ್ ಅಂತ ಎದ್ದ ನಿಂತ ಓಡೋಡಿ ಓಡೋಡಿ ಹೋಗೋದ ಕಾಣುತ್ತ. ಪ್ರಸಾದದ ಮಹಿಮಾ ಇದು, ಮಲ್ಲಯ್ಯನ ಪ್ರಸಾದದ ಮಹಿಮಾ ಇದು, ಮಲ್ಲ ಮಾಂಬೆಯ ಹಸ್ತ ಪರುಷದ ಮಹಿಮಾ ಇದು. ಪ್ರಸಾದ ಕೆಡಿಸಬಾರ್ದು. ನೀವೆಲ್ಲ ಮನ್ಯಾಗೇನು ಮಾಡ್ತೀರಲ್ಲ, ಅದಕ್ಕ ಊಟ ಅಂತ ಕರಿತೀರಿ, ಊಟ ಮಾಡೋಣ ಬಾ ಅಂತೀರಿ. ಆದ್ರ ಮಠದಾಗ ಯಾರಾದ್ರೂ ಊಟಕ್ಕೆ ಬಾ ಅಂತಾರೆ, ಏನಂತ ಕರೀತಾರ? ಪ್ರಸಾದ ಮಾಡ್ರಿ ಅಂತಾರ ಹೊರತಾಗಿ ಊಟ ಮಾಡ್ರಿ ಅಂತ ಯಾರೂ ಅಲ್ಲ. ಮನ್ಯಾಗ ಬೇಕಾದಷ್ಟು ಎಚ್ಚ ತಗೊಂಡು ಬಂದ ಘಮ ಘಮ ಅನ್ನುವಂಗ ಅಡಿಗೆ ಮಾಡ್ರಿ, ಎರಡರಿಂದ ಮೂರು ತುತ್ತಕ್ಕ ಸಾಕಾಗ್ಬಿಡ್ತದ. ಮಠದೊಳಗ ಏನೂ ಇಲ್ಲ, ನಿಮ್ಮ ಕಣ್ಣು ಮುಂದೆ ಪ್ರಸಾದ ನಡಿಯಾಕತ್ತದ. ಒಂದ್ ತಾಸ್ನ್ಯಾಗ ಹೋಗ್ರಿ, ಇನ್ನೂ ಒಂದ್ ತಟ್ಟಕ ಬೇಕ ಬೇಕು ಅನಿಸ್ತದ ಹೊರತಾಗಿ ಸಾಕು ಅನಿಸಲ್ಲ. ಇದು ಪ್ರಸಾದದ ಮಹಿಮಾ. ಹಿಂಗ ಘಟನಾ ಹೇಳ್ತಿರೋದ ಸತ್ಯ ಘಟನಾ. ಗಂಡ ಸಾಲ ಮಾಡ್ಯ, ಸಾಲ ಮಾಡಿರುವಂಥ ಗಂಡ ಆರೇಳ ತಿಂಗಳದೊಳಗ ಸತ್ ಹೋಗ್ತ. ಹೆಂಡತಿ ಒಬ್ಬಳ ಮನ್ಯಾಗ ಅದಾಳ, ಮಕ್ಕಳಿಲ್ಲ. ಮದುವೆ ಆದ ವರ್ಷದಾಗ ಗಂಡ ತೀರಿ ಹೋಗಿಬಿಟ್ಟಾನ. ಗಂಡನ ನಾಲ್ಕು ಲಕ್ಷ ಸಾಲ ಮಾಡ್ಯಾನ. ಆ ಸಾಲ ಕೊಟ್ಟಿರುವಂಥ ವ್ಯಕ್ತಿ ಬಂದ ಕೇಳಾಕತ್ತಾನ ಮನಿ. ಯಾವಾಗ ಮನ್ಯಾಗ ಒಬ್ಳೇ ಹೆಣ್ಮಗಳ ಅದಾಳ, ನೋಡು ನಿನ್ನ ಗಂಡ ನನ್ನ ಹತ್ರ ನಾಲ್ಕು ಲಕ್ಷ ಸಾಲ ಮಾಡಿದ್ದ, ನಾಲ್ಕು ಲಕ್ಷ ಸಾಲ ನನಗ ಕೊಡ್ತೀಯೋ ಕೊಡಲ್ಲೋ ಅಂದಾಗ, ಯಪ್ಪ ನನಗ ಗೊತ್ತಿಲ್ಲೋ ನನಗ ಗೊತ್ತಿಲ್ಲ ಅಂದಾಗ ಸಾಲ ಕೊಟ್ಟ ವ್ಯಕ್ತಿ ಅಂತ ನಾನು ನೋಡ್ರಿ ಎಷ್ಟು ದುಷ್ಟದ ಸಮಾಜ.
ಎಷ್ಟು ಕೆಟ್ಟದ ಸಮಾಜ, ಹೆಂಗ ಉಪಯೋಗ ಮಾಡ್ಕೊಳ್ತದ ಸಮಾಜ ಅಂತ ಹೇಳ್ತೀನಿ. ಯಾವಾಗ ಆ ಹೆಣ್ಮಗಳು ಒಬ್ಳ ಇರೋದನ್ನ ನೋಡಿರುವಂಥ ಪುಣ್ಯಾತ್ಮ ಬರ್ತಾನ, ಬಂದ ಕೇಳ್ತಾನ, ನಿನ್ನ ಗಂಡ ಮಾಡಿರುವ ಸಾಲ ಕೊಟ್ರ ಪಾಡದ, ನಾಳೆ ಸೋಮವಾರ ದಿನ ನಾ ಬರ್ತೀನಿ, ಸಾಲ ನೀ ಕೊಡಲಿಲ್ಲ ಅಂದ್ರೆ ನನ್ನ ಜೊತೆಗೆ ನೀ ಮಲಗಬೇಕು. ಕಡಕೋಳದ ಮಡಿವಾಳಪ್ಪ ಸುಮ್ಮನಾಗಲಿಲ್ಲ. ಬಡವನ ಹೆಂಡತಿ ಚಲುವೆ ಇದ್ದರೆ ಸಾಲ ಕೊಡುವಾರೋ, ಏನಾಗುತ್ತಾದೋ ಎಂತಾಗುತ್ತಾದೋ ಈ ನಾಡ.
ಪುಡರಿ ಪುಡರಿ ಮಂದಿ ಕೂಡಿ ದರೋಡಿ ಮಾಡ್ಯಾರೋ, ಪುಂಡ ಪುಂಡ ಮಂದಿ ಹೋಗಿ ಚಂಡಿ ಆಡ್ಯಾರೋ. ಬಡವನ ಮ್ಯಾಲೆ ಕಟ್ಲೆ ಹರಿಸಿ ಕೋಟಿ ಗಳಿಸ್ಯಾರೋ. ನಾಚಿಕೆಂಬುದು ಉರಿಯ ಮಾಡಿ ತೆಲಿಗಿಸುತ್ಯಾರೋ, ನಾಚಿಕೆಂಬುದು ಉರಿಯ ಮಾಡಿ ತೆಲಿಗಿಸುತ್ಯಾರೋ. ಮಾನ್ಗೇಡಿ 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 ಮಂದಿ ಹುಟ್ಟಿ ಮರ್ತ್ಯ ಕೆಡಿಸ್ಯಾರೋ, ಉಡಳ ಮಂದಿ ಊರೊಳಗ ಹಿಡಿಯಲೋದರೋ. ಸತ್ಯ ಮಾಡು ಉತ್ತಮರೆಲ್ಲ ಎತ್ತ ಮಾದರು, ಸತ್ಯ ಮಾಡು ಉತ್ತಮರೆಲ್ಲ ಎತ್ತ ಮಾದರು. ಗಪ್ಪ ಹೊಡೆ ಅಪ್ಪಗಳು ಹೆಚ್ಚಿಗಾದರು, ಗಪ್ಪ ಹೊಡೆ ಅಪ್ಪಗಳು ಹೆಚ್ಚಿಗಾದರು. ಈಗಿನ ಕಾಲದ ಸೌಕಾರೆಲ್ಲ ಹ್ಯಾಂಗದರು, ಈಗಿನ ಕಾಲದ ಸೌಕಾರೆಲ್ಲ ಹ್ಯಾಂಗದರು. ಬಡವನ ಹೆಂಡತಿ ಚೆಲುವೆ ಇದ್ದರೆ ಸಾಲ ಕೊಡ್ತಾರೋ, ಬಡವನ ಹೆಂಡತಿ ಚೆಲುವೆ ಇದ್ದರೆ ಸಾಲ ಕೊಡ್ತಾರೋ. ಲೆಕ್ಕ ಪಕ್ಕ ಇಲ್ಲದೆ ಇವರು ಖಾತೆ ನಡೆಸ್ಯಾರೋ, ಹೋತಿನಂಗ ಜೋತುಕೊಂಡು ಇಲ್ಲೇ ಕುಂತಾರೋ, ಹೋತಿನಂಗ ಜೋತುಕೊಂಡು ಇಲ್ಲೇ ಕುಂತಾರೋ. ಮಾನ್ಗೇಡಿ ಮಂದಿ ಹುಟ್ಟಿ ಮರ್ತ್ಯ ಕೆಡಿಸ್ಯಾರೋ, ಉಡಳ ಮಂದಿ ಊರೊಳಗ ಹಿಡಿಯಲೋದರೋ. ಗುರುವಿನ ಮಗ ಆದ ಮ್ಯಾಲ ಹ್ಯಾಂಗಿರ್ಬೇಕು, ಗುರುವಿನ ಮಗ ಆದ ಮ್ಯಾಲ ಹ್ಯಾಂಗಿರ್ಬೇಕು. ಅರಿವು ತಿಳಿದು ಮರುವಿನ್ಯಾಗ ಬೀಳದ್ಯಾತಕೋ, ಅರಿವು ತಿಳಿದು ಮರುವಿನ್ಯಾಗ ಬೀಳದ್ಯಾತಕೋ. ಮಚ್ಚಿಲೆ ಹೊಡಿದಾರೆಂಬುದು ತುಸು ಎಚ್ಚರಿರಬೇಕು, ಮಚ್ಚಿಲೆ ಎಂಬುದು ತುಸು ಎಚ್ಚರಿರಬೇಕು. ಗುರು ಮಹಾಂತನ ಕೂಡಿ ಮುಕ್ತಿ ಪಡಿಬೇಕು, ಗುರು ಮಹಾಂತನ ಕೂಡಿ ಮುಕ್ತಿ ಪಡಿಬೇಕು. ಮಾನ್ಗೇಡಿ ಮಂದಿ ಹುಟ್ಟಿ ಮತ್ತೆ ಕೆಡಿಸ್ಯಾರೋ, ಉಡಳ ಮಂದಿ ಊರೊಳಗ ಹಿಡಿಯಲೋದರೋ, ಸತ್ಯ ಮಾಡೋ ಉತ್ತಮರೆಲ್ಲ ಎತ್ತಾವಾದರು, ಗಪ್ಪ ಹೊಡೆ ಅಪ್ಪಗಳು ಹೆಚ್ಚಿಗಾದರು, ಗಪ್ಪ ಹೊಡೆ ಅಪ್ಪಗಳು ಹೆಚ್ಚಿಗಾದರು. ಮಾನ್ಗೇಡಿ ಮಂದಿ ಹುಟ್ಟಿ ಮತ್ತೆ ಕೆಡಿಸ್ಯಾರೋ, ಮಾನ್ಗೇಡಿ ಮಂದಿ ಹುಟ್ಟಿ ಮತ್ತೆ ಕೆಡಿಸ್ಯಾರೋ, ಮಾನ್ಗೇಡಿ ಮಂದಿ ಹುಟ್ಟಿ ಮತ್ತೆ ಕೆಡಿಸ್ಯಾರೋ.
ಮಾನಗೇಡಿ ಮಂದಿ ಹುಟ್ಟಿ ಮರ್ಥ್ಯಾ ಕೆಡಿಸ್ಯಾರೋ, ಉಡಾಳ ಮಂದಿ ಊರೊಳಗ ಹಿಡಿಯಲು ಹೋದಾರು. ಮಡಿವಾಳಪ್ಪನ ತತ್ವ ಪದ ಬಾಳ ಚಲೋ, ಮಚ್ಚಿಲೆ ಹೊಡೆದಂಗನ ಇರುತ್ತಾವ ಆತನ ಪದ. ಹಿಂದ ಮುಂದ ಮತ್ತೊಂದು ಮಗದೊಂದು ಇಟ್ಕೊಳ್ಳಾರ, ಏಕ ಮಾರದ್ದೋ ತುಕಡ ಕಿತ್ತು ಬಿಸಾಕಿ. ಹಂಗ ಯಾವಾಗ ಬಂದು ಈ ಮಾತ ಹೇಳಿದ್ನೋ, ನಾಳೆ ಸೋಮವಾರ ಬೆಳಿಗ್ಗೆ ನೀನು ನನ್ನ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನನ್ನ ಜೊತೆಗೆ ನೀ ಮಲಗಬೇಕು ಅಂದಾಗ ಏನು ಹೇಳಬೇಕು ಗೊತ್ತಾಗಲಿಲ್ಲ ಹೆಣ್ಮಕ್ಳು. ಕಣ್ಣೀರು ಕಪಾಳಕ್ಕೆ ಬರಲಿಲ್ಲ, ರಕ್ತ ಬರಾಕ ಚಾಲು ಆಯ್ತು ಕಣ್ಣಾಗ. ಅಷ್ಟು ದುಃಖ ದುಃಖ ದುಃಖ. ದುಃಖ ಆದಾಗ ಇನ್ನೊಬ್ಬರ ಮನೆಗೆ ಹೋದ್ರೆ ಇನ್ನೂ ದುಃಖನೇ ಕೊಡುತ್ತಾ. ಕಣ್ಣೀರು ಬರೋ ಕಾಲಕ್ಕ ಇನ್ನೊಬ್ಬರ ಮನೆಗೆ ಹೋದ್ರ ನೋಡಿ ನಗತಾರ ವಿನಃ ಅದಕ್ಕ ಏನೂ ಉಪಾಯ ಕೊಡಲ್ಲ. ಕಣ್ಣೀರ ಬರೋ ಕಾಲಕ್ಕ ಮಠ ಅನ್ನೋದು ಬೇಕಾಗ್ತದೆ. ಮಠ ಇರೋದೇ ಕಣ್ಣೀರನ್ನು ಒರೆಸ, ಕಣ್ಣೀರು ಬರಸಾಕಲ್ಲ. ಹಂಗ ಮಠಕ್ಕ ಬರತಾಳ, ಸ್ವಾಮಿಗಳು ಕೂತಿರ್ತಾರೆಪ್ಪ. ಯಾವಾಗ ಈಕಿ ಕಣ್ಣೀರು ಧಾರಾಕಾರವಾಗಿ ನಡೆದಿತ್ತು, ಸ್ವಾಮಿಗಳ ಕೇಳ್ತಾರ, ಯವ್ವ ಏನಾಗ್ಯದ ಹೇಳು. ಯಪ್ಪ ಏನಂತ ಹೇಳಿ, ನನ್ನ ಗಂಡ ನಾಲ್ಕು ಲಕ್ಷ ಸಾಲ ಮಾಡ್ಯಾನ, ನಾಳೆ ಸೋಮವಾರ ನಾಲ್ಕು ಲಕ್ಷ ನಾ ಕೊಡ್ಲಿಲ್ಲ ಅಂದ್ರೆ ಅವನ ಜೊತೆಗೆ ನಾ ಮಲಗಬೇಕಂತ ಹೇಳಿ ಹೋಗ್ಯಾನ. ಯವ್ವ ಚಿಂತೆ ಮಾಡ, ನೊಂದು ಬೆಂದವರ ಆಶ್ರಯದ ತಾಣವೇ ಮಹಾಮಠ.
ಸ್ವಾಮಿಗಳ ಹೇಳಿದ್ರು, ಕುಂದು ಅಲ್ಲ ಇರಿಸ್ಕೊಳ್ಳುತ್ತಾ ಪ್ರಸಾದ ಮಾಡಿಸ್ತಾರ. ಬೆಳಗಿನ ಜಾವ ಸೋಮವಾರ ದಿನ, ಯಪ್ಪಾ ಇವತ್ತ ಹತ್ತಕ್ಕಾತ ಬರತಾನ, ನಾ ಮನೆಗೆ ಹೋಗಬೇಕು, ಸಾಲ ಕೊಡಬೇಕು, ಏನ್ ಮಾಡ್ಬೇಕು ತಿಳಿವಲ್ತಂದಾಗ ಚಿಂತೆ ಮಾಡಬೇಡವಾ, ಏನ ದಾಸೋಹದಾಗ ಪ್ರಸಾದ ಮಾಡಿ ಆ ಪ್ರಸಾದ ಒಂದ್ ತಟ್ಟಕ್ಕ ಕಟ್ಕೊಂಡ ಮನೆಗೆ ಹೋಗು. ಪ್ರಸಾದದ ಮಹಿಮಾ ಹೇಳಾಕತ್ತೀನಿ. ಪ್ರಸಾದ ಕಟ್ಕೊಂಡ ಮನೆಗೆ ಹೋಗು, ಯಾವಾಗ ಆತ ಬರ್ತಾನ ಮೊದಲು ಅವನಿಗೆ ಪ್ರಸಾದ ಮಾಡಿಸು, ಆಮೇಲೆ ಮುಂದಿನ ಕೆಲಸ ಆಯ್ತು ಅಂತ ದಾಸೋಗನಾಗಿನ ಪ್ರಸಾದ ತೆಗೆದುಕೊಂಡ ಮನೆಗೆ ಹೊಂಟ. ಭಾರವಾದ ಮನಸ್ಸು, ಕಣ್ಣೀರ ಧರಾಕಾರವಾಗಿ ನಡೆದಾವ. ಹೋಗುತ್ತಿದ್ದಾಳ ಹೆಣ್ಮಗಳು ಒಂಟಿಯಾಗಿ. ಒಂಟಿಯಾಗಿ ಹೋಗುವ ಕಾಲಕ್ಕ ಯಾರು ಬಂದ ಜೊತೆಯಾಗಿ. ಯಾವಾಗ ಒಂಟಿಯಾಗಿ ಹೊಂಟಿದ್ಲೋ ಮನ್ಯಾಗ ಹೋಗುತ್ತಾಳ, ಹೋದ ಅರ್ಧ ಗಂಟಕ್ಕ ಬರ್ತಾನ ಮಾಲಕ್. ನಾ ಕೊಟ್ಟಿರುವ ನಾಲ್ಕು ಲಕ್ಷ ಕೊಡು ಅಂದಾಗ ಎಲ್ಲಿಂದ ಕೊಡಬೇಕು ಪಾಪ, ನನ್ನ ಹತ್ರ ರೊಕ್ಕ ಇಲ್ಲ ಅಂತಾಳ. ಹಾಗಾದ್ರೆ ನಾ ನಿನಗ ಏನು ಹೇಳಿ, ರೊಕ್ಕ ಇಲ್ಲ ಅಂದ್ರೆ ನೀ ನನ್ನ ಜೊತೆಗೆ ಮಲಗಬೇಕಂದಾಗ ಏನು ಮಾತಾಡ್ಲಿಲ್ಲ, ಸುಮ್ಮನೆ ಕುಂತಿದ್ಲು. ಯಾವಾಗ ಹತ್ತಿ ಬರ್ತಾನ ಮಾಲಕ ಒಳಗ ಯಜಮಾನ ಬಂದ ಮ್ಯಾಲ ಆ ಕ್ಷಣಕ್ಕ ಹೆಣ್ಮಗಳು ಮಠದಾಗಿನ ದಾಸೋಗದಾಗಿನ ಪ್ರಸಾದ ಕೊಡುತ್ತ. ಪ್ರಸಾದ ಸ್ವೀಕಾರ ಮಾಡಿ ಒಳಗ ಹೋಗಿ ಕೈ ತೊಳ್ಕೊಂಡು ಒಳಗ ಬಂದ ನೋಡ್ತಾನ, ಮಂಚದ ಮ್ಯಾಲ ಈಕೆ ಕುಂತಿದ್ಲು. ಕೈ ತೊಳ್ಕೊಂಡು ಹೋಗಾಕ ಹೋಗಿರುವಂಥ ಮನುಷ್ಯ ಹೊಳ್ಳಿ ಬಂದ ನೋಡ್ತಾನ, ಮಂಚದ ಮ್ಯಾಲ ಕುಂತಾಕಿ ಸಾಮಾನ್ಯಳಲ್ಲ, ಆಕಿ ಒಬ್ಬಾಕಿ ಹೆಣ್ಣು ಮಗಳಾಗಿ ಕೂತಿರ್ಲಿಲ್ಲ, ಸಾಕ್ಷಾತ್ ಅವನ ತಾಯಿಯ ರೂಪ ಕಣ್ಣಂಗಾಗತ್ತ. ಯಪ್ಪ ನಂದ ತಪ್ಪಾಗ್ಯಾದಂತ ಉದ್ದಕ್ಕ ನಮಸ್ಕಾರ ಹಾಕ್ತ. ಇದು ಪ್ರಸಾದ, ಇದು ಪ್ರಸಾದ. ನೀವೆಲ್ಲ ಎಷ್ಟು ಕೆಡಿಸ್ತೀರಿ ಅಂದ್ರ ಇನ್ನೂ ನಾಲ್ಕು ಮಂದಿ ಉಣಬೋದು ಅಷ್ಟು ಕೆಡಿಸ್ತೀರಿ. ಈ ಲಗ್ನಕ್ಕೆ ಹೋಗ್ತೀರಲ್ಲ, ಹೋಗ್ತೀರಿಲ್ಲ? ಲಗ್ನದಾಗ ಮೊದಲು ಏನು ಮಾಡ್ತೀರಿ ಹೇಳ? ಮೊದಲು ಅಕ್ಷತ ಹಾಕ್ತಿದ್ರು ಅವಾಗ. ಈಗ ಮೊದಲು ಏನದ? ಕಂಠಮಠ ತಗೊಳ್ಳೋದದ, ಡ್ರಕ್ ಅಂತ ಗೊರಕಿ ಹೊಡ್ಕೊ ಅಂತಾನೆ ಅಕ್ಕಿ ಕಾಳು ಹಾಕದು.
ಕಂಠ ಮಠ ತಗೊಳಾಕ ಲಗ್ನಕ್ಕ ಅದು ಕ್ರೂಸರ್ ಬೇಕ್, ಬಸ್ ಬೇಕ್. ನಾ ಯಾವ ಬ್ಯಾಡನಲ್ಲ, ಹೋರಿ ಚಲೋ ಮಾಡ್ರಿ. ಲಗ್ನಕ್ಕೆ ಹೋಗುತ್ತೀರಲ್ಲ, ಲಗ್ನಕ್ಕೆ ಹೋಗಿ ಅಕ್ಕಿ ಕಾಳ ಹಾಕಿ ಊಟ ಮಾಡ್ತೀರಿ. ಊಟ ಮಾಡಿದ ಮೇಲೆ ಎಷ್ಟು ನೀಡ್ಸ್ಕೊಂತೀರಂದ್ರ ಹೊಳ್ಳಿ ನನಗೆ ಸಿಗತ್ತ ಸಿಗಲ್ಲ ಅನ್ನುವಂಗ ತೆಕ್ಕಿಗಟ್ಲೆ ನೀಡಿಸ್ಕೊಂತೀರಿ. ಉಣ್ಣೋದು ಇಪ್ಪತ್ತೈದು ಪರ್ಸೆಂಟ, ಎಪ್ಪತ್ತೈದು ಪರ್ಸೆಂಟ್ ಒಯ್ದ ಚಲ್ಲಿ ಬರ್ತೀರಿ. ನಿಮಗೆ ಅನ್ನ ಸಿಗೋಂದ್ರ ಸಿಗತ್ತೇನ್ರಿ? ಚಲ್ಬಾರ್ದು. ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ? ಅನ್ನವೇ ಬ್ರಹ್ಮ ಅಂತ ಕರಿತಾನ ಸರ್ವಜ್ಞ. ಅನ್ನದಾನಂ ಪರಂ ದಾನಂ ಅಂತ ಕರಿತಾದ. ಆ ಅನ್ನ ಒಯ್ದು ಚಲ್ಲತ್ತೀವಲ್ಲ, ಅನ್ನಕ್ಕ ಕಿಮ್ಮತ್ತಿಲ್ಲ, ಚಲ್ಲಬಾರ್ದು. ಯಾರು ಮನುಷ್ಯರು ಅಂತ ಅನಸ್ಕೊಂಡಿರಿ, ಯಾರು ಚಲ್ಲಬ್ಯಾಡ. ಇನ್ನೂ ಒಂದ ತುತ್ತು, ಇನ್ನೂ ಒಂದ ತುತ್ತು ಬೇಕು ಅನಿಸ್ದಾಗ್ಲೇ ನಿಲ್ಲಿಸ್ರಿ, ನಿಮ್ಮ ಹೊಟ್ಟೆ ತುಂಬುತ್ತದ, ಆರೋಗ್ಯ ಚಲೋ ಇರ್ತದೆ. ಉಂಡು ಉಳಿಸದೆ, ಕೊಂಡು ಮರುಳದೆ, ತುಂತೂರ ಹನಿ ಹಾರದೆ, ದ್ರವ ಗುಂಡದೆ, ಲಿಂಗ ನಿರೀಕ್ಷಣ ತಪ್ಪದೆ, ಮಂತ್ರ ಧ್ಯಾನವ ಮರೆಯದೆ, ತ್ರಿವಿಧ ಪ್ರಸಾದವನ್ನು ತ್ರಿವಿಧ ಲಿಂಗಕ್ಕೆ ಅರ್ಪಿಸುವಲ್ಲಿ ಎಚ್ಚರ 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 ಅಂತ ಬರೀತಾರೆ. ತಾಟನ್ಯಾಗ ಹಾಕಿಸ್ಕೊಳ್ತೀವಿ, ಇನ್ನು ಬೇಕ್ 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 ಬೇಕಂತಿರ್ತೀವಿ, ಇನ್ನೊಬ್ರಿಗೆ ಬೈಕೊಂತ ಊಟ ಮಾಡ್ತಿರ್ತೀವಿ. ನಿಮ್ಮ ಮೈಯೊಳಗ ಅದು ರಕ್ತ ಆಗಲ್ಲ. ಯಾವ ರಕ್ತ ಆಗತ್ತಂದ್ರ ದರೋಡೆಕೋರ್ ರಕ್ತ ಆಗತ್ತೆ. ಯಾರ ಚಲೋ ರಕ್ತ ಆಗಬೇಕಾಗಿತ್ತು ಅಂದ್ರೆ ಊಟ ಮಾಡೋ ಕಾಲಕ್ಕ ಟಿವಿ ಬಿಡ್ರಿ, ಮೊಬೈಲ್ ಬಿಡ್ರಿ, ಶಿವ ಶಿವ ಅನ್ಕೊಂತ ಊಟ ಮಾಡ್ರಿ. ಇಪ್ಪತ್ತೊಂದು ದಿನದಾಗ ನಿಮ್ಮ ಮನ್ಯಾಗೊಬ್ಬ ಕಲ್ಯಾಣದಯ್ಯ ಮಹಾಸ್ವಾಮಿಗಳು ಅನ್ನುವಂಥವ್ರು ಜನಿಸ್ತ. ಊಟ ಮಾಡೋ ಕಾಲಕ್ಕೂ ಮೊಬೈಲ್ನೇ, ಅದು ಸುಡಗಾಡ, ಏನ್ ನೋಡ್ತಿರ್ತೀರೋ ಏನ್ ಬಿಡ್ತೀರೋ. ಊಟ ಮಾಡೋ ಕಾಲಕ್ಕೂ ಟಿವಿನ ಹಚ್ಚಿರ್ತೀರ, ಅವರಿಬ್ರು ಜಗಳ ಆಡೋದು ನೋಡ್ತಿರ್ತೀರಿ, ನೀವು ಜಗಳ ಆಡ್ತೀರಿ. ಅವ್ರು ಪುಟಗೌರಿ ಮದ್ವೆಯಾಗ ಜಗಳ ಆಡ್ತಿರ್ತಾರೆ, ನೀವು ನಿಜ ಜೀವನದಾಗ ಜಗಳ ಆಡ್ತಿರ್ತೀರಿ. ಹೇಳುವ ಕಾರಣ ಅನ್ನಮಯ ಶರೀರ. ಹೆಂಗ ಪ್ರಸಾದ ಮಾಡ್ತೀರೋ ಹಂಗ ದೇಹ ಬೆಳವಣಿಗೆ ಆಗ್ತದೆ. ಅದಕ್ಕ ಈ ದೇಹವನ್ನ ಅನ್ನಮಯ ಶರೀರ ಅಂತ ಕರೀತಾರ. ಈ ಶರೀರವನ್ನ ಕೆಡಿಸಬಾರದು. ಪ್ರಸಾದ ನಮಗ ಎಷ್ಟು ಬೇಕ ಅಷ್ಟ ಸ್ವೀಕಾರ ಮಾಡ್ರಿ. ಅದು ಮಠದಾಗಿರ್ಲಿ, ಮನ್ಯಾಗಿರ್ಲಿ, ಲಗ್ನದಾಗಿರ್ಲಿ, ಯಾರ್ಯಾರಿಗೆ ಕೈ ಅದಾವ ಎಲ್ಲರೂ ಕೈ ಮ್ಯಾಲ ಎತ್ತಿ ಒಂದು ಪ್ರಮಾಣ ಮಾಡ್ಬೇಕಾಗ್ಯದ. ಏನ ಪ್ರಮಾಣ ಮಾಡ್ಬೇಕಾಗ್ಯದ ಅಂದ್ರ, ಇನ್ನ ಮುಂದೆ ನಾವು ಯಾವತ್ತಿಗೂ ಅನ್ನ ಕೆಡ್ಸಲ್ಲ ಅಂತ ಕೈ ಇದ್ದವ್ರಷ್ಟೇ ಕೈ ಚಪ್ಪಾಳೆ ಹಾಕಿ ಪ್ರಮಾಣ ಮಾಡಿ.
ಕೆಡಿಸ್ಬಾರ್ದು ಅನ್ನ, ಅನ್ನ ಕೆಡಿಸ್ಬಾರ್ದು. ಮಕ್ಕಳು ನಿಮ್ಮ ಬಾಜು ಇದ್ರು ಅಂದ್ರೆ ಅವ್ರಿಗೆ ಹೇಳ್ರಿ, ಯಪ್ಪ ಕೆಡಿಸ್ಬಾರ್ದು, ನಿನಗೆಷ್ಟು ಬೇಕು ಅಷ್ಟು ತಗೋ ಅಂತ ಹೇಳ್ರಿ. ಅವ್ರು ಹೆಚ್ಚಾಗಿತ್ತು ಅಂದ್ರೆ ಒಂದು ತಟಕ್ಕೆ ನೀವು ತಗೊಳ್ರಿ, ಏನಾಗಲ್ಲ, ಏನಾಗಲ್ಲ. ಪುಗುಶೆಟ್ಟೆ ತಿಂದ ತಿಂದ ತಿಂದು ಹೊಟ್ಟೆ ಕಬ್ಬಣ ಬುಟ್ಟಿ ಮಾಡಿ ನಾಲ್ಕು ಕಿಲೋಮೀಟರ್ ವಾಕಿಂಗ್ ಹೋದ್ರೆ ಬಂತೆ ಬರಲ್ಲ. ಎಷ್ಟು ಬೇಕಷ್ಟು ಪ್ರಸಾದ ಮಾಡಿ ಚಲೋ ಬದುಕು ಮಾಡ್ರಿ. ಇದು ಪ್ರಸಾದದ ಮಹಿಮಾ ಆಗ್ತದ. ಹಂಗ ಮಲ್ಲ ಮಾಂಬೆ ಮಲ್ಲಯ್ಯನ ಪ್ರಸಾದ ತೆಗೆದುಕೊಂಡು ಬಂದು ಯಾವಾಗ ಸಾವು ಬದುಕಿನ ನಡುವೆ ಹೋರಾಟ ಮಾಡುವಂಥ ಗೋ ಮಾತೆಯ ಬಾಯಿಯೊಳಗ ಹಾಕ್ತಾಳ, ಆಕಳ ಥಟ್ಟಂತ ಎದ್ದ ನಿಂತ ಯಾವಾಗ ಆಶೀರ್ವಾದ ಮಾಡ್ತದ. ಹಂಗ ಪ್ರಸಾದ ನಮ್ಮೆಲ್ಲರಿಗೂ ಪ್ರಸನ್ನತೆಯನ್ನ ತಂದು ಕೊಡ್ತದೆ. ಅಂಥ ಪ್ರಸಾದ ಯಾವತ್ತಿಗೂ ಕೆಡಿಸಬಾರದು ಅನ್ನುವಂಥ ಮಾತು ಈ ಒಂದು ಸಂದರ್ಭದೊಳಗ ತಿಳಿಸುವುದರ ಮೂಲಕ ಮುಂದಿನ ವಿಚಾರ ನಾಳೆಯ ದಿವಸ ತಿಳ್ಕೊಳ್ಳೋಣ ಅನ್ನುವಂಥ ಮಾತನ್ನ ಈ ಒಂದು ಪ್ರಸಂಗದೊಳಗ ತಿಳಿಸಿ ನಮ್ಮ ಮುಂದಿನ ಕಾರ್ಯಕ್ರಮ ನಿರೂಪಣಕಾರ ನಡೆಸಿಕೊಡ್ತಾರೆ. ನನ್ನ ಎರಡು ಮಾತುಗಳಿಗೆ ವಿರಾಮವನ್ನ ನೀಡ್ತೇನೆ. ಜೈ ಗುರು ಬಸವೇಶ್ವರ.